ನಾವು ಈಗ ಅತಿಥಿ ಉಪನ್ಯಾಸಕರಿಗೆ ಮೊನ್ನೆ ಒಳ್ಳೆ ರೀತಿಯಲ್ಲಿ ಅವರ ಸೇವಾ ಭದ್ರತೆ ಯಾವ ಬೇರೆ ರೀತಿಯಲ್ಲಿ ಯಾವ ರೀತಿ ಅವರಿಗೆ ಕಲ್ಪಿಸುವಂಥದ್ದು ಇವೆಲ್ಲವನ್ನು ನಾವು ಮಾಡಿದ್ದೀವಿ.
Okay.
ಸಂಬಳನೂ ಜಾಸ್ತಿ ಮಾಡಿದ್ದೀವಿ. ಬೇರೆ ಬೇರೆ ಅವ್ರು ಕೇಳಿರ್ತಕ್ಕಂಥ ಹಲವಾರು ವಿಚಾರಗಳು ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಪ್ಪಿ ಈಗಾಗಲೇ ಇನ್ನ 2-3 ದಿವಸದಲ್ಲಿ ಆದೇಶ ಹೊರಗೆ ಬರ್ತದೆ.
Okay.
ಸುಧಾಕರ್. ಹೇಳಿ ಹೇಳಿ ಬಿಡಿ, ಹೇಳಿ ಸರ್.
ಅಧ್ಯಕ್ಷರೇ, ಸನ್ಮಾನ್ಯ ಸದಸ್ಯರು ಕೃಷ್ಣಪ್ಪನವರು ಪಾಪ ಬಹಳ ಕಳಕಳಿಯಿಂದ ಅತಿಥಿ ಉಪನ್ಯಾಸಕರ ಬಗ್ಗೆ ಹೇಳಿದ್ದಾರೆ. ಸರ್ಕಾರಕ್ಕೆ ಕೂಡ ಅವ್ರ ಬಗ್ಗೆ ಬಹಳಷ್ಟು ಕಳಕಳಿ ಇದೆ. ಸುಪ್ರೀಂ ಕೋರ್ಟ್ನ ಉಮಾದೇವಿ ಪ್ರಕರಣ ಬಂದ ನಂತರ ಇದು ಯಾವುದಕ್ಕೂ ಅವಕಾಶ ಇಲ್ಲ. ಅವ್ರು ಹೇಳಿರ್ತಕ್ಕಂಥದ್ದು ಡಾಕ್ಟರ್ಸ್, ಕಾಂಟ್ರಾಕ್ಟ್ ಡಾಕ್ಟರ್ಸ್ ಬಗ್ಗೆ ಮತ್ತು ಬೇರೆ ಬೇರೆ ವಿಚಾರ ನಮ್ಮ ಗಮನದಲ್ಲಿದೆ. ಹಿಂದೆ ಒಂದ್ಸತಿ ಒನ್ ಟೈಮ್ ಅಂತೇಳಿ ಒಂದು ಅವಕಾಶ ಕೊಟ್ಟಿದ್ರು. ಇದೆಲ್ಲ ಅದಾದ ನಂತರ ಪ್ರೊಸೀಜರ್ ಫಾಲೋ ಮಾಡಬೇಕು ಅಂತ ಉಮಾದೇವಿ ಪ್ರಕರಣದಲ್ಲಿ ಬಹಳ ಸ್ಪಷ್ಟವಾಗಿರೋದ್ರಿಂದ ನಾವು ಈಗ ಅತಿಥಿ ಉಪನ್ಯಾಸಕರಿಗೆ ಮೊನ್ನೆ ಒಳ್ಳೆ ರೀತಿಯಲ್ಲಿ ಅವರ ಸೇವಾ ಭದ್ರತೆ ಯಾವ ಬೇರೆ ರೀತಿಯಲ್ಲಿ ಯಾವ ರೀತಿ ಅವರಿಗೆ ಕಲ್ಪಿಸುವಂಥದ್ದು ಇವೆಲ್ಲವನ್ನು ನಾವು ಮಾಡಿದ್ದೀವಿ.
Okay.
ಸಂಬಳನೂ ಜಾಸ್ತಿ ಮಾಡಿದ್ದೀವಿ. ಬೇರೆ ಬೇರೆ ಅವ್ರು ಕೇಳಿರ್ತಕ್ಕಂಥ ಹಲವಾರು ವಿಚಾರಗಳು ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಪ್ಪಿ ಈಗಾಗಲೇ ಇನ್ನ 2-3 ದಿವಸದಲ್ಲಿ ಆದೇಶ ಹೊರಗೆ ಬರ್ತದೆ.
Okay.
ಸುಧಾಕರ್.